ಸಂವಿಧಾನ ವಿರೋಧಿ ಸನಾತನಿಗಳಿಗೆ, ಪ್ರಜಾಪ್ರಭುತ್ವ ವಿರೋಧಿ ಸನಾತನಿಗಳಿಗೆ. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ತಲೆ ತಗ್ಗಿಸುವಂಥ ಒಂದು ಕೃತ್ಯವನ್ನು ಇವತ್ತು ರಾಕೇಶ್ ಅವರು ಮತ್ತು ಈ ಕರ್ನಾಟಕದ ನೆಲದಲ್ಲಿ ಅತ್ಯುನ್ನತ ಹುದ್ದೆಯನ್ನು ಅನುಭವಿಸಿರ್ತಕ್ಕಂಥ ಭಾಸ್ಕರ್ ರಾವ್ ಅಂತಕ್ಕಂಥ ಸನಾತಿಗಳು ನಿಜವಾಗ್ಲೂ ಇವರು ಅಕ್ಷರಸ್ಥರು ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗುತ್ತೆ. ದಯಮಾಡಿ ಇವರ ಕೃತ್ಯಗಳು ಭಾರತ ದೇಶದ ಯಾವುದೇ ಪ್ರಜೆಗಳು ಕೂಡ ಕ್ಷಮಿಸೋಕ್ಕಾಗದೇ ಇರ್ತಕ್ಕಂಥ ಅಪರಾಧವನ್ನು ಮಾಡಿರ್ತಕ್ಕಂಥ ಉಗ್ರಗಾಮಿಗಳು, ನಿಜವಾಗ್ಲೂ ಟೆರರಿಸ್ಟ್ ಯಾರು ಇದ್ದರೆ ಈ ವ್ಯಕ್ತಿಗಳು, ಇವ್ರನ್ನ ಬೆಂಬಲಿಸ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ, ನಿಜವಾಗ್ಲೂ ಇವ್ರಿಗೆ ಭಾರತದ ನೆಲದಲ್ಲಿ ಬದುಕಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವ್ರನ್ನ ಗಡಿಪಾರು ಮಾಡಬೇಕು ಅಲ್ಲಿಯ ತನಕ. ದಯಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಸಾಮಾಜಿಕ ಅಧಿಕಾರ ಅಂತೇಳಿ ಕರ್ಕೊತಾ ಇರ್ತಕ್ಕಂಥ ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಶಾಂತಿ ಇರಬೇಕು ಅಂದರೆ ಈ ಬಸವಣ್ಣ ನಾಡಲ್ಲಿ ಇಂಥ ಕಿಡಿಗೇಡಿಗಳು ಯಾವುದೇ ಕಾರಣಕ್ಕೂ ನೆಲೆಸಬಾರ್ದು. ಅವ್ರನ್ನ ನೇಣಿಗೆ ಏರ್ಸೋ ತನಕ ದಯಮಾಡಿ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಇವತ್ತು ಅವಕಾಶ ವಂಚಿತ ವೇದಿಕೆ ಪರವಾಗಿ ಮತ್ತು ವಿವಿಧ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಮಂಡ್ಯ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಪ್ರಾರಂಭಿಕ, ಇನ್ನೂ ದೊಡ್ಡ ಮಟ್ಟದ ಹೋರಾಟಗಳನ್ನ ರೂಪಿಸ್ತೀವಿ. ದಯಮಾಡಿ ಈ ಒಂದು ವ್ಯಕ್ತಿಯನ್ನ ದಯಮಾಡಿ ಗಡಿಪಾರು ಮಾಡಬೇಕು ಅಂತೇಳಿ ಇವತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೂಲಕ ಗೃಹ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ತಲುಪಿಸ್ತಾ ಇದ್ದೀವಿ. ಇವ್ರ ಮೇಲೆ ತುರ್ತು ಕ್ರಮಗಳನ್ನ ತಗೋಬೇಕು. ಮತ್ತೆ ರಾಷ್ಟ್ರಪತಿಯವರಿಗೆ ನೀವು ಇಲ್ಲಿಂದ ಒಂದು ಖಂಡನ ನಿರ್ಣಯವನ್ನು ಪಾಸ್ ಮಾಡೋದ್ರ ಮೂಲಕ ಆ ಒಂದು ರಾಕೇಶ್ ಅನ್ನೋ ವ್ಯಕ್ತಿಯನ್ನು ಕೂಡ ಗಲ್ಲಿಗೇರಿಸ್ತಕ್ಕಂಥ ತುರ್ತು ಕ್ರಮಗಳನ್ನ ತಗೊಳ್ಬೇಕು. ಇಲ್ಲ ಅಂದ್ರೆ ಇಡೀ ಸಮಾಜವನ್ನ ಜಾಗೃತಿಗೊಳಿಸಿ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಕ್ಕಂಥದ್ದು ನೇಪಾಳ ಮತ್ತೆ ಕರ್ನಾಟಕ ಆಗೋದ್ರಲ್ಲಿ ಅನುಮಾನ ಇಲ್ಲ. ದಯಮಾಡಿ ಇದಕ್ಕೆ ಅವಕಾಶ ಮಾಡಿಕೊಡ್ಬಿಡಿ. ಮತ್ತೆ ಎಲ್ಲರೂ ಕೂಡ ಸಮಾನತೆಯಿಂದ ಬದುಕಲಿಕ್ಕೆ, ಶಾಂತಿ ರೀತಿಯಿಂದ ಬದುಕಲಿಕ್ಕೆ, ಪ್ರಜ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಈ ಸಂವಿಧಾನವನ್ನು ಏನಾದರೂ ನಾವು ರಕ್ಷಣೆ ಮಾಡಬೇಕು, ಅದ್ರ ಮೇಲೆ ನಮ್ಗೆ ಗೌರವ ಇದೆ ಅಂತಂದ್ರೆ ತುರ್ತಾಗಿ ಕರ್ನಾಟಕ ಸರ್ಕಾರ ಈ ಕಿಡಿಗೇಡಿ ಮೇಲೆ ತುರ್ತು ಕ್ರಮಗಳನ್ನ ತಗೋಬೇಕು ಅಂತೇಳಿ ವೇದಿಕೆ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ತಾಳಸ ಸನ್ಮೋಹನ್, ಮಂಡ್ಯ.
ರಾಕೇಶ್ಗೆ ಮೆಟ್ಟಿಡಿದ ರಾಕೇಶ್ಗೆ, ಮೆಟ್ಟು ಸಂಸ್ಕೃತಿಯ ಸನಾತನವಾದಿಗಳಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಸ್ವಾಗತವನ್ನು ಕೋರ್ತಾ, ಏನು ನಮ್ಮ ದೇಶದಲ್ಲಿರುವಂತಹ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದರಲ್ಲೂ ಕೂಡ ನ್ಯಾಯಾಂಗ ಬಹಳ ಗೌರವಯುತವಾದಂತಹ ಒಂದು ಸ್ಥಾನ ಈ ದೇಶದಲ್ಲಿ. ಇವತ್ತು ಜನ ಶಾಂತಿ ನೆಮ್ಮದಿಯಿಂದ ಇರಬೇಕಾದ್ರೆ ನ್ಯಾಯಾಂಗ ವ್ಯವಸ್ಥೆ ಬಹಳ ಮುಖ್ಯ. ಆ ಒಂದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ಇವತ್ತು ಕೇಂದ್ರ ಬಿಜೆಪಿಯವರ ಒಂದು ಕಾರ್ಯವೈಖರಿಯಿಂದ ಇವತ್ತು ಒಂದು ದೊಡ್ಡ ಅವಮಾನನ ಆಗಿದೆ. ಇವತ್ತು ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಒಂದು ಶೂ ಎಸೆಯುವ ಮುಖಾಂತರ ಇದನ್ನ ಅರ್ಥ ಏನು? ಇವತ್ತು ಎಲ್ಲ ಸಂವಿಧಾನಬದ್ಧವಾದಂತ ಸಂಸ್ಥೆಗಳನ್ನ ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಅವರ ಅಡಿಯಾಳು ಮಾಡಿಕೊಂಡಿದೆ. ಹಾಗಾಗಿ ಇದರ ಈ ಒಂದು ಶೂ ಎಸೆಯುವಂತ ಪ್ರಕರಣ ನಾವೆಲ್ಲ ದೇಶದ ನಾಗರಿಕರಾಗಿ ಇದನ್ನ ಖಂಡಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಒಂದು ಘಟನೆ ನಡೆದಂಗೆ ಎಲ್ಲರೂ ಕೂಡ ನಾವು ಒಂದು ಹೋರಾಟನ, ಒಂದು ಸಂದೇಶನ ಇದೆ ಈ ಒಂದು ಕಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಇನ್ನು ಯಶಸ್ವಿಯಾಗಿ ನಡೀಲಿ, ಇಡೀ ದೇಶಾದ್ಯಂತ ಇದಕ್ಕೊಂದು ಒಂದು ಶಕ್ತಿ ಬರಲಿ ಹೋರಾಟಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಸಂಘಟನೆಯವರಿಗೆ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.
ಬುದ್ಧ ಬಸವ ಅಂಬೇಡ್ಕರ್ ದಾರಿಗಳನ್ನು ಹಾಳು ಮಾಡಿ, ಬುದ್ಧ ಬಸವ ಅಂಬೇಡ್ಕರ್ ದಾರಿಗಳನ್ನು ಹಾಳು ಮಾಡಿ, ಪ್ರಜೆಗಳೇ ಪ್ರಭುಗಳೆಂಬ ಸಂವಿಧಾನವನ್ನು ತೂರಿ, ಮನು ಧರ್ಮವ ಮತ್ತೆ ಮರು ಸ್ಥಾಪಿಸುವ ಹುನ್ನಾರ, ಮನು ಧರ್ಮವ ಮತ್ತೆ ಮರು ಸ್ಥಾಪಿಸುವ ಹುನ್ನಾರ, ಎಂದೆಂದಿಗೂ ಸಾಗದು ನಿಮ್ಮ ಈ ಅವತಾರ, ಎಂದೆಂದಿಗೂ ನಿಮ್ಮ ಈ ಅವತಾರ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ದಗಲಬಾಜಿ ದಗ ಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ. ರಾಕೇಶ್ ಕಿಶೋರ್ ಮತ್ತು ಭಾಸ್ಕರ್ ಅವರ ಹೊಟ್ಟೆ ಒಳಗೆ ಶೂ ಎಕಡ ಇಂಥವನ್ನೇ ತುಂಬಿಕೊಂಡಿರೋದ್ರಿಂದ ಅಂಥವನ್ನೇ ಉಗುಳ್ತಾ ಇದ್ದಾರೆ. ರಾಕೇಶ್ ಕಿಶೋರ್ ಒಂದು ಮಾತು ಹೇಳಿದ್ದಾನೆ, ನನಗೆ ದೇವರು ಜ್ಞಾನ ಕೊಟ್ಟ ಅಂತ. ರಾಕೇಶ್ ಕಿಶೋರ್ನನ್ನ ಮತ್ತು ಅವನಿಗೆ ಜ್ಞಾನ ಕೊಟ್ಟಂತ ದೇವರನ್ನ ಇವೆರಡನ್ನೂ ಕೂಡ ಗಡೀಪಾರು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಕೆಟ್ಟದ್ದು ಮಾಡುವಂತ ಯಾವ್ದಾದ್ರು ದೇವರು ಹೇಳಿದ್ರೆ ಆ ದೇವರುಗಳನ್ನು ಈ ದೇಶದಿಂದ ಗಡೀಪಾರು ಮಾಡಬೇಕು. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ದಗಲಬಾಜಿ ದಗ ಕೋರ ದಳ್ಳಾಳಿಗಳನ್ನು ನೀನು ಕಂಡೆಯ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ನಿನ್ನ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ, ಅಖಂಡ ಭರತ ಖಂಡ ಇದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಇದುವೇ ಸಂವಿಧಾನ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ.
ಉಳಿಯಲಿ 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 ಉಳಿಯಲಿ. ಜಿಂದಾಬಾದ್ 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 ಜಿಂದಾಬಾದ್. ಉಳಿಯಲೇ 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 ಉಳಿಯಲೇ. ತೊಲಗಲಿ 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 ತೊಲಗಲಿ.
ನಮ್ಮ ಬಹುಜನ ಸಮಾಜ ಅಥವಾ ಈ ದೇಶದ ಸರ್ವ ಸಮಾಜರು ಕೂಡ ನಿಮಗೆ ನಿಮಗೆ ತಕ್ಕ ಸಾಕ್ಷಿ ಮಾಡೋ ಕಾಲ ದೂರ ಇಲ್ಲ, ನಿಮಗೆ ತಕ್ಕ ಸಾಕ್ಷಿ ಮಾಡೋ ಕಾಲ ದೂರ ಇಲ್ಲ ಅನ್ನೋ ಎಚ್ಚರಿಕೆಯನ್ನು ನಾನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.